ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರುಂಷ್ಟಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ನಾರಾಯಣ. ತ್ವಮಾದಿದೇವ ಪುರುಷಃ ಪುರಾಣ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ವೇತ್ತಾಸಿ ವೇದ್ಯಂಚ ಪರಂಚ ಧಾಮ ತ್ವಯಾ ತತಂ ವಿಶ್ವಮನಂತರೂಪ. ಅರ್ಜುನ ಭಗವಂತನನ್ನ ಸ್ತುತಿಸ್ತಾ ಅನೇಕ ರೀತಿಯ ಅವನ ವೈಶಿಷ್ಟ್ಯಗಳನ್ನ ಹೇಳ್ತಾ ಹೋಗ್ತಾನೆ. ಅಂದ್ರೆ ಹಿಂದಿನ ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಘಾಹ, ರಕ್ಷಸ್ಸುಗಳು ದೂರ ಓಡ್ತಾವೆ, ಜಗತ್ತು ನಿನ್ನಿಂದಾಗಿ ಸುಖವಾಗಿರುತ್ತೆ, ಜಗತ್ತು ತಪ್ಪು ಮಾಡಿದಾಗ ಅಥವಾ ಲೋಕದ ಜನ ತಪ್ಪು ಮಾಡಿದಾಗ ಅದಕ್ಕೆ ದುಃಖ ಪಡ್ತಾರೆ, ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಾರೆ ಮತ್ತು ನಿನ್ನಲ್ಲಿ ಅನನ್ಯವಾದ ಆಸಕ್ತಿಯನ್ನು ಹೊಂದುತ್ತಾರೆ ಅಂತೆಲ್ಲ ಮಾತು ಬಂದದಕ್ಕೆ ಯಾಕೆ ಯಾವುದಾದ್ರೂ ಒಂದು ವಸ್ತುವನ್ನು ಅಷ್ಟು ಪ್ರೀತಿಸಬೇಕು ಅಂದ್ರೆ ಆ ವಸ್ತುವಿನ ಬಗೆಗೆ ಅಷ್ಟು ಅನನ್ಯವಾದ ಸೆಳೆತ ಯಾಕೆ ಹುಟ್ಟಬೇಕು ಅಂದ್ರೆ ಅದರಲ್ಲಿ ಅಷ್ಟು ಗುಣಗಳಿರ್ಬೇಕು. ಆ ಗುಣಗಳ ಕುರಿತಾದ ಮಾತುಗಳನ್ನ ಆಡ್ತಾ, ತ್ವಂ ನೀನು ಆದಿದೇವ ಪುರುಷ ಪುರಾಣ, ನೀನು ಈ ಇಡೀ ವಿಶ್ವಕ್ಕೆ ಮೊದಲ ಆಸರೆ, ಹೆಚ್ಚಿನ ಆಸರೆ, ದೊಡ್ಡ ಆಸರೆ. ನೀನು ವೇತ್ತ, ಎಲ್ಲವನ್ನು ತಿಳಿದವನಾಗಿದ್ದಿ, ವೇದ್ಯಂ ತಿಳಿಯಲೇಬೇಕಾದವನಾಗಿದ್ದಿ. ಈಗ ಜಗತ್ತಿನಲ್ಲಿ ಉಳಿದ ವಿಷಯಗಳ ಬಗ್ಗೆ ಏನೂ ತಿಳಿಲಿಲ್ಲ ಅಂದ್ರೆ ಲಾಸ್ ಇಲ್ಲ. ಆದ್ರೆ ಇದನ್ನ ನಿರ್ಮಿಸಿದವನ ಬಗೆಗೆ ನಮಗೆ ತಿಳಿವಿಲ್ಲ ಅಂದ್ರೆ, ಯಾಕೆಂದ್ರೆ ಬಂಧನವನ್ನ ಯಾರು ಕೊಟ್ಟಿದ್ದಾನೋ ಅವನಿಂದಲೇ ಬಿಡುಗಡೆ ಆಗಬೇಕು. ಜೈಲರು ನಮ್ಮನ್ನ ಕೂಡು ಹಾಕಿದ್ದಾನೆ ಅಂತಂದ್ರೆ ಅವನೇ ಮತ್ತೆ ಬಂದು ಚಿಲಕ ತೆಗೆದು ಬಿಡಿಸ್ಬೇಕು. ಮತ್ತೊಬ್ಬ ಖೈದಿ ಬಂದವನೋ ಅಥವಾ ಅವನ ಪರವಾಗಿ ತಾತ್ಕಾಲಿಕವಾಗಿ ನೋಡ್ಕೊಳ್ಳಿಕ್ ಬಂದವನೋ ಕೀಲಿ ತೆಗಿಲಿಕ್ಕಾಗುದಿಲ್ಲ. ಅದು ಜೈಲರ್ನ ಆದೇಶ ಇದ್ರೆ ಕೆಲವೊಮ್ಮೆ ತೆಗಿಬಹುದು, ಇಲ್ಲಾಂದ್ರೆ ಅದು ಇಲ್ಲ. ಹಾಗಾಗಿ ಸಂಸಾರಕ್ಕೆ ತಂದು ಯಾರು ಬಿಟ್ಟಿದ್ದಾನೋ ಅವನೇ ಸಂಸಾರದಿಂದ ಮತ್ತೆ ಬಿಡುಗಡೆ ಮಾಡಬೇಕಾದ್ರಿಂದಾಗಿ ವೇದ್ಯಂ. ಅವನು ವೇತ್ತ, ಎಲ್ಲವನ್ನು ತಿಳಿದವನು. ವೇದ್ಯಂ, ಅವನನ್ನು ಮತ್ತೆ ನಾವು ತಿಳಿಲೇಬೇಕು. ವೇದ್ಯಂ ವಾಸ್ತವ ಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಈ ಮಾತನ್ನು ಭಾಗವತ ತನ್ನ ಮಂಗಲಾಚರಣೆಯಲ್ಲೇ ತಿಳಿಯಲೇಬೇಕಾದ ವಸ್ತು. ಅವನನ್ನು ತಿಳಿದಾಗಲೇ ನಮಗೆ ಬದುಕಿಗೆ ಬಿಡುಗಡೆಯ ದಾರಿಯನ್ನ ಲಭ್ಯ ಮಾಡಿಕೊಳ್ಳುವುದು ಸಾಧ್ಯವಾಗತ್ತೆ. ಹಾಗಾಗಿ ವೇತ್ತಾಸಿ ವೇದ್ಯಂಚ ಪರಂಚ ಧಾಮ, ಅತ್ಯಂತ ಶ್ರೇಷ್ಠವಾದ ಧಾಮ ಮನೆ, ತ್ವಯ ನಿನ್ನಿಂದ, ಅನಂತ ರೂಪ ಎಲೈ ಅನಂತ ರೂಪಗಳುಳ್ಳವನೇ, ತ್ವಯಾ ತತಂ ನಿನ್ನಿಂದ ಈ ಜಗತ್ತು ವ್ಯಾಪಿಸಲ್ಪಟ್ಟಿದೆ. ಏನೆಲ್ಲಾಗಿ ವ್ಯಾಪ್ಯವಾಗಿದೆ, ಏನೆಲ್ಲಾಗಿ ನೀನು ವ್ಯಾಪಿಸಿಕೊಂಡಿದ್ದಿ, ಏನೆಲ್ಲ ರೂಪಗಳು ಅನಂತ ರೂಪ ಅಂತ ಕರೆದ್ರು, ಆ ಅನಂತ ರೂಪಗಳು ಯಾವುದು ಅನ್ನೋದಕ್ಕೆ ಮುಂದಿನ ಪದ್ಯವನ್ನು ಹೇಳುತ್ತಾ ಇದ್ದಾರೆ. ವಾಯುರ್ಯಮೋಗ್ನಿರ್ವರುಣ ಶಶಾಂಕ ಪ್ರಜಾಪತಿಸ್ತ್ವಂ ಪ್ರಪಿತಾಮಹಶ್ಚ ನಮೋ ನಮಸ್ತೆ ಸಹಸ್ರಕೃತ್ವ ಪುನಶ್ಚ ಭೂಯೋಪಿ ನಮೋ ನಮಸ್ತೆ. ವಾಯು ಯಮಃ ಅಗ್ನಿ ವರುಣಃ ಶಶಾಂಕಃ ಪ್ರಜಾಪತಿ ಪ್ರಪಿತಾಮಹಃ, ಇವೆಲ್ಲವೂ ನಿನ್ನದೇ ಅನಂತ ರೂಪ. ಇಷ್ಟಕ್ಕೆ ಮುಗೀತು ಅಂತಲ್ಲ, ಇದು ನಮಗೆ ಈಗ ಅರ್ಜುನ ತಾನು ಕಂಡ ಸಂಗತಿಗಳನ್ನ ಅಥವಾ ಹೇಳ್ಬೇಕಾದದ್ರಲ್ಲಿ ಇದು ಬಂತು ಅಂದ್ರೆ ಉಳಿದದ್ದೆಲ್ಲ ಬಂದ ಹಾಗೆ ಅನ್ನುವ ದೃಷ್ಟಿಯಿಂದ ಚ ಶಬ್ದದಿಂದ ಇನ್ನಷ್ಟು ಎಲ್ಲ ದೇವತೆಗಳು. ವಾಯು ಪ್ರಧಾನವಾಗಿ ಜೀವೋತ್ತಮನಾದ ವಾಯು, ಯಮಃ ಎಲ್ಲವನ್ನೂ ಸೆಳೆಯುವ ಮೃತ್ಯು. ಯಮ ಅಂದ್ರೆ ಎಲ್ಲರ ಜೀವವನ್ನ ಕೊಂಡೊಯ್ಯುವವ. ಅದು ಸೃಷ್ಟಿ ಮತ್ತು ಲಯ ಎರಡನ್ನೂ ಸೇರಿಸಿ ಹೇಳಿದ್ದು. ವಾಯು ಅಂದ್ರೆ ಚತುರ್ಮುಖನೂ ಆಗ್ತಾನೆ, ಅದಕ್ಕೆ ಮುಂದೆ ಬರುತ್ತೆ. ವಾಯು ಅಂದ್ರೆ ಜೀವ ಲೋಕಕ್ಕೆ ಸಂಬಂಧಪಟ್ಟಂತೆ ವ್ಯಾಪ್ತಿಯುಳ್ಳವನು. ಯಮ ಅಂದ್ರೆ ಆ ಜೀವವನ್ನ ಕರೆದೊಯ್ಯುವವನು. ಅಗ್ನಿ ಆ ಜೀವಕ್ಕೆ ಶರೀರದಲ್ಲಿದ್ದಾಗ ಆಹಾರವನ್ನ ಉಂಡದ್ದನ್ನ ಪಚನಗೊಳಿಸಿ ಅದಕ್ಕೆ ಬೆಳವಣಿಗೆಯನ್ನ ತರುವವನು. ಮತ್ತು ಭೂಮಿಯ ಬೆಳಕು, ಸೂರ್ಯ ಆಕಾಶದ ಬೆಳಕಾದ್ರೆ, ವಾಯು ಅಂತರಿಕ್ಷದ ಬೆಳಕಾದ್ರೆ, ಈ ಯಮ ಅಗ್ನಿ ನೆಲದ ಬೆಳಕು. ಈ ವಾಯುರ್ಯಮೋಗ್ನಿ ವರುಣ. ವರುಣ ಕತ್ತಲೆಯ ದೇವತೆ, ಆವೃತಿ ಆವೃಣೋತೀತಿ ವರುಣ, ಧ್ಯಾನದ ದೇವತೆ ವರುಣ. ಆಮೇಲೆ ಶಶಾಂಕ, ಇವನು ಈ ಅಗ್ನಿ ಮತ್ತೆ ಸೂರ್ಯ ಇರುವ ಹಾಗೆ ಮಂಡಲಗಳು, ಪ್ರಧಾನವಾಗಿ ಮೂರು ಮಂಡಲಗಳು ಒಂದು ಧ್ಯಾನಕ್ಕೆ ಸಂಬಂಧಪಟ್ಟಂತೆ. ಒಂದು ಅಗ್ನಿಮಂಡಲ, ಇನ್ನೊಂದು ಸೂರ್ಯಮಂಡಲ, ಇನ್ನೊಂದು ಚಂದ್ರಮಂಡಲ. ಶಶಾಂಕ ಮಂಡಲಾಕಾರವಾಗಿ ನಮಗೆ ಎಲ್ಲ ಎಷ್ಟು ವಿಷಯಗಳು ಒಟ್ಟೊಟ್ಟಿಗೆ ಸೇರ್ಕೊಂಡಿದೆ ಅಂದ್ರೆ ಇದು ಉಪಾಸನೆಯ ಹಲವು ಮುಖಗಳನ್ನು ನಮ್ಮ ಮುಂದೆ ತೆಗೆದಿಡುತ್ತೆ. ನಮಗೆ ಅದನ್ನ ಅರ್ಥ ಮಾಡಿಕೊಳ್ಳುವಷ್ಟರೊಳಗೆ ಶ್ಲೋಕದ ಓದುವಿಕೆ ಮುಗಿದು ಹೋಗಿರುತ್ತೆ. ಆದ್ರಿಂದ ತಲೆಯೊಳಗೆ ಹತ್ತಾರು ಸರ್ತಿ ಓದಿದ್ರೆ ಮಾತ್ರ ಓಡುತ್ತೆ ಏನಿದೆ ಅಂತ. ಅಂದ್ರೆ ಒಂದೊಂದನ್ನೇ ಹೇಳ್ತಾ ಹೇಳ್ತಾ ಅದರ ಉಳಿದದ್ದನ್ನೆಲ್ಲ ನಮಗೆ ನೆನಪು ಬರುವಂತೆ ಮಾಡ್ತಾ ಇದ್ದಾರೆ. ಶಶಾಂಕ ಮಂಡಲದ ದೇವತೆಗಳಲ್ಲಿ ಒಬ್ಬ. ವರುಣ ಹಗಲು ಮತ್ತು ರಾತ್ರಿಗೆ ಸಂಬಂಧಪಟ್ಟಂತೆ ನೆನಪಿಸುವವ. ಅಗ್ನಿ ಮೂರು ಬೆಳಕುಗಳಲ್ಲಿ ಒಬ್ಬ. ಯಮ ಮೃತ್ಯು ದೇವತೆಗಳಲ್ಲಿ ಒಬ್ಬ ಪ್ರಧಾನ ಅಂತ. ವಾಯು ಇಡೀ ಜಗತ್ತನ್ನು ಹಿಡಿದಿಟ್ಟವ. ಇನ್ನು ಪ್ರಜಾಪತಿಸ್ತ್ವಂ, ಪ್ರಜಾಪತಿಗಳು ಅಂತಂದ್ರೆ ಅವರ 11 ನವ ಪ್ರಜಾಪತಯ, 10ನೆಯವನು ನಾರದ ಅಂತ. ಅಂದ್ರೆ ಮುಂದಿನ ಪ್ರಜೆಗಳನ್ನ ಪಾಲಿಸ್ಲಿಕ್ಕೆ ಬೇಕಾದ ಒಂದು ಧರ್ಮವನ್ನ ನೆಲೆಗೊಳಿಸುವವರು ಇವರು ಪ್ರಜಾಪತಿ. ಅದನ್ನ ನೀನೇ ಅಂತ ಹೇಳ್ತಾನೆ. ಇಲ್ಲಿ ನೋಡಿ ಗಮನಿಸಿ, ವಾಯು, ಯಮ, ಅಗ್ನಿ, ವರುಣ, ಶಶಾಂಕ, ಪ್ರಜಾಪತಿ, ಪ್ರಪಿತಾಮಹ ನೀನೇ ಅಂದ್ಬಿಡ್ತಾರೆ. ನಾನು ನಿಮ್ಗೆ ಅದರ ಪಾತ್ರಗಳನ್ನ ಮಾತ್ರ ಈಗ ಹೇಳಿದೆ. ಅದರ ತ್ವಮ್ ಅಂತಂದಾಗ ಅದು ಬೇರೆ ಅರ್ಥ ಆಗುತ್ತೆ. ಅಂದ್ರೆ ಆ ಎಲ್ಲ ದೇವತೆಗಳಲ್ಲಿ ಇರುವವ ಅದೇ ಹೆಸರಿನಿಂದ ನೀನು ಅನ್ನೋದು ಅದರ ತಾತ್ಪರ್ಯ. ಪ್ರಪಿತಾಮಹ ಪ್ರಜಾಪತಿಸ್ತ್ವಂ, ಅವನು ನೀನು ಪ್ರಜಾಪತಿಯಾಗಿದ್ದಿ ಅಲ್ಲ, ಹೇಗೆ ಪ್ರಜಾಪತಿ? ಪ್ರಜಾನಾಂ ಪಾಲಕತ್ವಾತ್ ಪ್ರಜಾಪತಿ ರೀತಿರಿತ ಅಂತ ವೇದವ್ಯಾಸರೇ ಪುರಾಣದಲ್ಲಿ ನಿರೂಪಣೆ ಮಾಡಿದ್ದಾರೆ. ಆದ್ರಿಂದಾಗಿ ಪ್ರಜಾಪತಿ ತ್ವಂ ಪ್ರಪಿತಾಮಹಶ್ಚ. ಪ್ರಪಿತಾಮಹ ಅಂತಂದ್ರೆ ಈ ಜಗದ ಅಜ್ಜ, ಮುಖ್ಯ ಅಜ್ಜ ಯಾರು ಅಂದ್ರೆ ಚತುರ್ಮುಖ. ಇವರಿಷ್ಟೂ ಜನರ ಈ ಸ್ಥಾನಮಾನಗಳಿಗೆ ಏನು ವ್ಯಾಲ್ಯೂ ಇದೆಯೋ ಅದಕ್ಕೆ ನೀನೇ ಆಯಾ ಹೆಸರಿನಿಂದ ಆಯಾ ದೇವತೆಗಳಲ್ಲಿ ನೆಲೆಸಿ ಆ ಶಕ್ತಿಯನ್ನ ತತ್ಸೃಷ್ಟ್ವಾ ತದೇವಾನುಪ್ರಾವಿಶತ್ ಅನ್ನುವ ಹಾಗೆ ಅದನ್ನ ಸರ್ಜನಗೊಳಿಸಿ ನೀನೇ ಅದರೊಳಗೆ ನುಗ್ಗಿ ಅದರ ಅಸ್ತಿತ್ವವನ್ನು ಉಳಿಸಿ ಅದರಿಂದ ಆಗಬೇಕಾದ ಲೋಕ ಕಾರ್ಯವನ್ನು ಮಾಡ್ತಾ ಇದ್ದಿ. ನೀನೇ ವಾಯು. ನಿಜವಾಗಿ ವಾಯು ಅನ್ನುವ ಹೆಸರು ಆಮೇಲೆ ವಾಯುವಿಗೆ ಬಂತು. ವಯಬಂಧನೆ, ಇಡೀ ಪ್ರಪಂಚ ಆಕಾಶದಲ್ಲಿ ತೇಲ್ತಾ ಇದೆ. ಆ ತೇಲುವಾಗ ಅದು ಸುಮ್ಸುಮ್ನೆ ಎಲ್ಲೋ ತೇಲ್ಕೊಂಡು ಹೇಗೋ ಹೋಗಿ ಒಂದಕ್ಕೊಂದು ಹೊಡೆದಾಟ ಹಾಕ್ತಾ ಇಲ್ಲ, ನಿರಂತರ ಚಲಿಸ್ತಾ ಇದೆ. ಯಾವುದಾದ್ರೂ ಅದರ ಆಕೃತಿ, ಅದರ ವೇಗ, ಅದರ ಏನು ಘರ್ಷಣೆಯ ಘರ್ಷಣೆಯಿಂದ ಆಗುವ ಪರಿಣಾಮ, ಇದನ್ನೆಲ್ಲ ಯೋಚನೆ ಮಾಡಿದ್ರೆ ಒಂಥರ ಭಯ ಆಗ್ಬೇಕು. ನಮ್ಮ ಬಸ್ಸು ಈಗ ಹತ್ತಾರು ವಾಹನಗಳು ಆಚೆಯಿಂದ ವೇಗವಾಗಿ ಎದುರುಗಡೆಯಿಂದ ಬರ್ತಾ ಇದೆ, ನಮ್ಮ ವಾಹನ ಉಲ್ಟ ಹೋಗ್ತಾ ಇದೆ ಅಂದ್ರೆ ನಮ್ಗೆ ಎಷ್ಟು ಭಯ ಆಗತ್ತೆ. ಅಂಥದ್ದೇ ಒಂದು ವಾತಾವರಣ ಈ ಗ್ರಹ ನಕ್ಷತ್ರ ತಾರೆಗಳ ಲೋಕದಲ್ಲಿ ಇರುವಂಥದ್ದು. ಭೂಮಿ ಒಂದ್ ಕಡೆ ನುಗ್ತಾ ಇದೆ, ಉಳಿದ ಗ್ರಹಗಳು ಒಂದೊಂದ್ ಕಡೆ ತುಂಬಿ ಹೋಗ್ತಾ ಇದೆ. ಸೂರ್ಯನ ಹಾಗೆ ಇನ್ನಷ್ಟು ಗ್ರಹಜಾಲಗಳೆಲ್ಲ ಎಲ್ಲಿಯಾದ್ರೂ ಒಂದು ವೇಳೆ ಸೂರ್ಯನ ಬಸ್ನ ಒಳಗೆ ನುಗ್ಗಿ ಬಿಟ್ರೆ ಇಲ್ಲಿದ್ದದ್ದು ಎಲ್ಲವೂ ಕೂಡ ಚಿತ್ರಾನ್ನ ಆಗುತ್ತೆ. ಅದರದ ಹಾಗಾಗದಾಗೆ ಅದಕ್ಕೆ ಅದರ ವೇಗದಲ್ಲಿ ಅದು ಹೋಗ್ತಾ ಇದೆ. ಭೂಮಿ ಹೇಗೆ ವೇಗವಾಗಿ ಹೋಗ್ತಾ ಇದೆ, ಚಂದ್ರ ಹೇಗೆ ವೇಗವಾಗಿ ಹೋಗ್ತಾ ಇದೆ, ಸೂರ್ಯ ಹೇಗೆ ವೇಗವಾಗಿ ತನ್ನ ಕಕ್ಷೆಯ ಸುತ್ತ ತಿರುಗ್ತಾ ತನ್ನದೇ ಆದ ಒಂದು ಗತಿಯನ್ನು ಹೊಂದಿದ್ದಾನೆ. ಇಡೀ ಬೇಸ್ ಅಂದ್ರೆ ಇಡೀ ಒಂದು ಮುಖ್ಯ ಪರಿಧಿಯೇ ಎಲ್ಲ ಕಡೆ ತಿರುಗ್ತಾ ಇದೆ. ಹಾಗೆ ತಿರುಗುವಂತಹ ಎಲ್ಲ ವಸ್ತುಗಳನ್ನ ಬಂಧಿಸಿ ಒಂದಕ್ಕೊಂದು ಕ್ಲಾಶ್ ಆಗದಂತೆ ಜಗತ್ತನ್ನು ಹಿಡಿದಿಟ್ಟವ ಇದ್ದಾನಲ್ಲ, ಅವನು ನಿಜವಾದ ವಾಯು. ಬ್ರಹ್ಮಾಂಡದ ಒಳಗೆ ಸೃಷ್ಟಿಯಾದಾಗ ವಯಬಂಧನೆ ಅಂತ ಈ ಮುಖ್ಯ ವಾಯುವಾಗಿ ನಾವು ಪ್ರಾಣನನ್ನ ಕರೆದ್ರೆ ಅವನಿದ್ದಾನೆ ಹೌದು, ಆದ್ರೆ ಈ ಸರ್ತಿಗೆ ಅವನಿದ್ದಾನೆ, ಮುಂದಿನ ಸರ್ತಿಗೆ ಅವನು ಇರ್ಬೇಕಿಲ್ಲ, ಅವನು ಇರುವುದು ಆಗುದೂ ಇಲ್ಲ. ಆಗ ಮಧ್ಯದಲ್ಲಿ ಯಾರಿದ್ದಾರೆ ಅಂದ್ರೆ ಪರಮಾತ್ಮನೇ ಇರುವುದು. ಹಾಗಾಗಿ ಪರಮಾತ್ಮ ಇಡೀ ಜಗತ್ತಿನ ಇನ್ನು ವಾ ಮತ್ತು ಯಾ ಅನ್ನುವ ಎರಡು ಧಾತುಗಳಿಂದ ಇದು ನಿರ್ಮಾಣಗೊಂಡಿರುವುದಾದ್ರಿಂದಾಗಿ ಆ ಜ್ಞಾನಾನಂದಮಯ ಅಂತ ಅರ್ಥ. ಈ ಜ್ಞಾನಾನಂದಮಯತ್ವ ಅನ್ನೋದು ಪರಮಾತ್ಮನ ಎಕ್ಸ್ಕ್ಲೂಸಿವ್ ಕ್ವಾಲಿಟಿ. ಹಾಗಾಗಿ ತಾನು ಮತ್ತೆ ಅರಿವನ್ನ ಕೊಡ್ತಾ ಆಯುಷ್ಯವನ್ನ ಇತ್ತವ. ವಾ ಆಯು, ವಮ್ ಅಂತಂದ್ರೆ ಗತಿಯೂ ಹೌದು, ಗಂಧನ ಅದರ ಒಳಗಿನ ಅಸ್ತಿತ್ವವನ್ನ ಗಂಧವನ್ನು ಎತ್ತಿಕೊಡುವವನು ಅಂತ. ಅದರದ್ದೇನು ಒಳಗಿನಿಂದ ಸತ್ವ ಇದೆ ಅದನ್ನು ಎತ್ತಿಕೊಡುದು, ಅದರ ಆನಂದವೇ ಅದರ ಸತ್ವ. ಆ ಸತ್ವವನ್ನ ಎತ್ತಿಕೊಡುವಂತಹ ವಾಯುವಾಗಿ ಭಗವಂತನೇ ನೆಲೆಸಿದ್ದಾನೆ. ವಾಯು ಯಮಃ ಯಮ ಸಂಯಮತಾಮಹಂ ನಿಯಮೋ ಯಮಃ ಅಂತ ನಾವು ಸಹಸ್ರನಾಮದಲ್ಲೂ ಯಮ ಶಬ್ದವನ್ನ ಭಗವಂತನ ಪರವಾಗಿ ಕರೆದದ್ದನ್ನು ನಾವು ನೋಡ್ತೇವೆ. ಕೃಷ್ಣನು ಗೀತೆಯಲ್ಲಿ ಯಮ ಸಂಯಮತಾಂ, ಯಮನಲ್ಲಿ ಸಂಯಮನ ಶಕ್ತಿಯಾಗಿ ನಾನೇ ಇದ್ದೇನೆ ಯಮನಾಗಿ.
ಹೇಳಿದ್ದಾನೆ. ನಿಯಮತಿ ನಿಯಮಯತಿ, ಜ್ಞಾನ ಅಜ್ಞಾನ ಬಂಧ ಮೋಕ್ಷವನ್ನ ಕೊಟ್ಟಂತೆ ನಿಯಮನವನ್ನು ಮಾಡುವವನು ಅವನೇ. ಆದ್ರಿಂದಾಗಿ ಅವನು ಯಮ. ಈ ಯಮನನ್ನು ಕೂಡ ಮೃತ್ಯುರ್ ಮೃತ್ಯುರ್ ಮೃತ್ಯುರ್ನಮಾಮ್ಯಹಂ, ಮೃತ್ಯು ಮೃತ್ಯುಂ ನಮಾಮ್ಯಹಂ, ಮೃತ್ಯುವಿಗೆ ಮೃತ್ಯು ಎನಿಸಿದ ನರಸಿಂಹನನ್ನೇ ನಿಜವಾದ ನಿಯಮನ ಶಕ್ತಿ ಆದ್ರಿಂದಾಗಿ ಅವನ ನಿಯಮ ಅಂತ ಕರೀತಾರೆ. ಅಗ್ನಿ ಚಲಿಸದ ವಸ್ತುವಿಗೆ ಚಲನೆ ಕೊಡುವವ, ಇಡೀ ಜಗತ್ತನ್ನೇ ಚಲಿಸುವಂತೆ ಮಾಡುವಂತಹ ಅತ್ತೀತಿ ಅಗ್ನಿ, ಇಡೀ ಜಗತ್ತನ್ನ ಸುಟ್ಟು ನುಂಗುತ್ತಾನೆ. ಆದ್ರಿಂದಾಗಿ ಕೊನೆಗೆ ಪ್ರಳಯ ಕಾಲದಲ್ಲಿ ಅವನನ್ನೇ ಅಗ್ನಿ. ಅಗ್ರಣೀತ್ವಾತ್, ಎಲ್ಲದಕ್ಕಿಂತ ಮೊದಲಿದ್ದಾನೆ, ಆದ್ರಿಂದಾಗಿ ಅವನನ್ನ ಅಗ್ನಿ ಅಂತ ಕರೀತಾರೆ. ವರುಣ, ವರುಣ ಅಂದ್ರೆ ಎಲ್ಲವನ್ನ ತುಂಬಿದವ, ಬೆಳಕಾಗಿ ತುಂಬಿದವ, ಶಕ್ತಿಯಾಗಿ ತುಂಬಿದವ, ಅದರ ಅಸ್ತಿತ್ವಕ್ಕಾಗಿ ತುಂಬಿದವ, ಅದನ್ನ ಆನಂದಮಯವನ್ನಾಗಿಸುವುದಕ್ಕಾಗಿ ತುಂಬಿದವ. ಹೀಗೆ ವರುಣ. ಶಶಾಂಕ, ಶಶಾಂಕ ಅಂತ ಅನ್ನೋದು ಚಂದ್ರನಲ್ಲಿ ನೆಲೆಸಿದ ಭಗವಂತನನ್ನು ಹೇಳುತ್ತಾ ಇದೆ. ಶಶ ಅಂದ್ರೆ ಆನಂದದ ತುತ್ತ ತುದಿ. ಯಾರ ಗುರುತನ್ನ ಹೇಳುವಾಗ ಆನಂದವೇ ಅವನ ಗುರುತೋ, ಆನಂದೋ ಬ್ರಹ್ಮ ವಿದ್ವಾನ್, ಆನಂದಂ ಅಂದ್ರೆ ಆನಂದಂ ಬ್ರಹ್ಮ, ಬ್ರಹ್ಮಣೋ ಆನಂದಂ ವಿದ್ವಾನ್. ತುಂಬ ಕಡೆ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಆನಂದಂ ಬ್ರಹ್ಮೇತಿ ವ್ಯಜಾನಾತ್ ಅನ್ನುವಲ್ಲೆಲ್ಲ ಅವನನ್ನ ಶಶ ಅನ್ನುವ ಶಬ್ದದಿಂದ ಆನಂದದ ತುತ್ತ ತುದಿಯೇ ಯಾರ ಅಂಕವೋ, ಯಾರ ಗುರುತೋ, ಯಾರನ್ನ ಗುರುತಿಸುವಾಗ ಸರ್ವದಾ ಆನಂದಮಯ ಅಂತ ಹೇಳ್ತೇವೆ ಅಂತಂದ್ರೆ ಅದು ಪರಮಾತ್ಮನೊಬ್ಬನೇ. ಉಳಿದವರೆಲ್ಲ ಆಮೇಲೆ ಅವನಿಂದ ಆನಂದ ಪಡೆಯುವರು. ಹಾಗಾಗಿ ಶಶಾಂಕ ಅಂದ್ರೆ ನಮ್ಗೆ ಈ ಶಶಾಂಕನೇ ಕಾಣುವುದಿಲ್ಲ ನಿಜವಾದ ಅರ್ಥವನ್ನು ತೆಗೆದಾಗ. ಯಾಕಂದ್ರೆ ಅವನು ಆನಂದ ಅಂತ ಅವನನ್ನ ಗುರುತಿಸ್ಲಿಲ್ಲ. ಆನಂದ ಕೊಡ್ತಾನೆ, ಆಹ್ಲಾದಕರತ್ವಾತ್ ಚಂದ್ರ ಅಂತ ಹೆಸರಿದೆ, ಆದ್ರೆ ಅದರಕ್ಕೂ ಆ ಆನಂದಕ್ಕೆ ಮಿತಿ ಇದೆ. ಅದು ಇನ್ನೊಂದರಿಂದ ಬರುವಂತದ್ದು ಹೊರತು ಸ್ವತಂತ್ರವಾಗಿ ಇರುವಂತದ್ದಲ್ಲ. ಪ್ರಜಾಪತಿ ಅವನೇ ಪ್ರಜೆಗಳ ಪಾಲಕ, ಅವನೇ ಪ್ರಪಿತಾಮಹ. ಪ್ರಪಿತಾಮಹ ಅಂದ್ರೆ ಚತುರ್ಮುಖನಲ್ಲಿರುವಂತಹ ಭಗವಂತನ ರೂಪ. ಬ್ರಹ್ಮಣಿ ಬ್ರಹ್ಮರೂಪೌಸೌ ಶಿವರೂಪಿ ಶಿವೇ ಸ್ಥಿತಃ. ಶಿವನಲ್ಲಿ ನೆಲೆಸಿದಂತಹ ಪ್ರಪಿತಾಮಹ ರೂಪವನ್ನ, ಚತುರ್ಮುಖನಲ್ಲಿ ನೆಲೆಸಿದ ಪ್ರಪಿತಾಮಹ ರೂಪವನ್ನ ಅರ್ಜುನ ಕಾಣ್ತಾ ನಮೋ ನಮಸ್ತೆ ಸ್ತು ಸಹಸ್ರಕೃತ್ವ ಪುನಶ್ಚ ಭೂಯೋಪಿ ನಮೋ ನಮಸ್ತೆ. ಅದಕ್ಕೆ ಹೇಳಿದ್ದು ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಈ ಸರ್ವದೇವತೆಗಳು ಇದ್ರೆ ತಾನೆ ಸರ್ವದೇವತೆಗಳಿಗೆ ನಮಸ್ಕಾರ ಮಾಡ್ಲಿಕ್ಕಾಗುದು. ಇವರೆಲ್ಲ ಇದ್ದಾರೆ, ಆದ್ರೆ ಇವರಲ್ಲಿ ವಾಯುವಾಗಿ, ಯಮನಾಗಿ, ಅಗ್ನಿಯಾಗಿ, ವರುಣನಾಗಿ, ಶಶಾಂಕನಾಗಿ, ಪ್ರಜಾಪತಿಯಾಗಿ, ಪ್ರಪಿತಾಮಹನಾಗಿ ಭಗವಂತನೇ ನೆಲೆಸಿದ್ದಾನೆನ್ನುವ ಕಾರಣಕ್ಕೆ ಇವರೆಲ್ಲರಿಗೂ ನಮಸ್ಕಾರ ಮಾಡಿದ್ರು. ಆ ನಮಸ್ಕಾರ ಹೋಗಿ ಸೇರುವುದು ನಾರಾಯಣನನ್ನೇ. ಇದು ಅರ್ಜುನ ಭಗವಂತನ ಕುರಿತಾಗಿ ಮತ್ತೆ ಮತ್ತೆ ನಮಸ್ಕಾರ ಮಾಡುವುದರ ಹಿನ್ನೆಲೆಯಲ್ಲಿ ನಮೋ ನಮಸ್ತೆ ಸಹಸ್ರಕೃತ್ವ, ಸಹಸ್ರ ಬಾರಿ ಅದು ಸುಮ್ಮನೆ ಸಹಸ್ರ ಬಾರಿ ಅಂದ್ರೆ ಬಾಯಿಗೆ ಹೇಳಿದ್ದಲ್ಲ. ಅವ್ರು ಸಿಕ್ಕಿದಾಗ ಯಾರೋ ನಮಗೆ ತುಂಬಾ ಹಿರಿಯರು, ಆತ್ಮೀಯರು, ಗೌರವ ಪಾತ್ರರು ಮತ್ತು ತುಂಬಾ ಸಾಧನೆ ಮಾಡಿದವರು, ಎತ್ತರದ ವ್ಯಕ್ತಿತ್ವ ಅಂಥವ್ರು ನಮ್ಮ ಕೈಗೆ ಸಿಗುದೇ ಸಾಧ್ಯ ಇಲ್ಲ ಅನ್ನುವಂತಹ ವ್ಯಕ್ತಿಯೊಬ್ಬರ ದರ್ಶನವಾದಾಗ ನಮಗೆ ಅವ್ರು ನಮ್ಮನ್ನು ನೋಡಿದಾಗ್ಲೆಲ್ಲ ನಮಗೆ ಕೈ ಮುಗಿದು ನಮಸ್ಕಾರ ಮಾಡಬೇಕು ಅನ್ಸುತ್ತೆ. ಎಷ್ಟು ಸಲ ನೋಡಿದ್ರು ಅಷ್ಟು ಸರ್ತಿಯು ಅವ್ರು ನೋಡದೇ ಇದ್ದಾಗ್ಲೂ ನಾವು ಅವರಿಗೆ ಗೌರವವನ್ನು ಸೂಚಿಸ್ತಾನೆ ಇದ್ದೇವೆ. ಅವ್ರು ನಮ್ಮನ್ನು ನೋಡ್ತಾ ಇಲ್ಲ, ಆದ್ರೆ ನಮ್ಗೆ ಮಾತ್ರ ಅವ್ರು ಕಾಣ್ತಾ ಇದ್ದಾರೆ ಎಂದಾಗ ನಾವು ಅವರನ್ನ ಕೈ ಮುಗಿದು ಮತ್ತೆ ಮತ್ತೆ ನಿಮ್ಮ ದರ್ಶನದ ಭಾಗ್ಯವೇ ದೊಡ್ಡದು ಅಂತ ಎಷ್ಟು ಸಾಧ್ಯ ಅವರನ್ನ ಕಣ್ಣಲ್ಲಿ ತುಂಬಿಕೊಂಡು ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಮನಸ್ಸು ತುಂಬ ಅದೇ ಮತ್ತೆ ಆವರಕವಾಗಿ ಅಲ್ಲಿಂದ ಹೊರಬಂದ ಮೇಲೂ ಅದೇ ಭಾವನೆಯಿಂದ ನಮ್ಮ ಬದುಕನ್ನು ಸಾರ್ಥಕವಾಯಿತು ಅಂತ ಭಾವಿಸಿ ನೆನೆದಾಗಲೆಲ್ಲ ಮತ್ತೆ ಕೈ ಮುಗಿದು ಅವರನ್ನು ಚಿಂತಿಸುವ ಹಾಗೆ ಅರ್ಜುನ ನಮೋ ನಮಸ್ತೆ ಅಸ್ತು ಸಹಸ್ರಕೃತ್ವ ಪುನಶ್ಚ ಮತ್ತೆ ಮತ್ತೆ ಭೂಯೋಪಿ ಇನ್ನೂ ಇನ್ನು ನಮೋ ನಮಸ್ತೆ, ನಿನಗೇನಪ್ಪ ಇಂಥ ನಿನ್ನ ಅಜರಾಮರವಾದ ರೂಪವನ್ನ ನಾನು ನಮಸ್ಕರಿಸಿದಷ್ಟು ಕಮ್ಮಿ, ಪುನಶ್ಚ ಮತ್ತೆ ಮತ್ತೆ ಭೂಯೋಪಿ ಇನ್ನೂ ಇನ್ನೂ ನಮೋ ನಮಸ್ತೆ ನಿನಗೆ ನಮಸ್ಕಾರ ಮಾಡ್ತೇನೆ. ನಿನಗೆ ಬೇರೆ ಇದರಿಂದ ಇದಕ್ಕೆ ಹೊರತಾಗಿ ಇನ್ನೇನನ್ನೂ ನಿನಗೆ ತಲುಪಿಸುವ ಶಕ್ತಿ ನನಗಿಲ್ಲ, ಅದಕ್ಕಾಗಿ ಈ ಮಾತನ್ನು ನಿನಗೆ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಅವನ ನಮಸ್ಕಾರ ಮುಗಿಲಿಲ್ಲ. ತುಂಬಾ ಚಂದದ ಮಾತು. ಇದನ್ನು ಸಾಮಾನ್ಯ ಈ ಮುಂದಿನ ಪದ್ಯವನ್ನ, ಈ ಎರಡೂ ಪದ್ಯವನ್ನ ನಮಸ್ಕಾರದ ದೃಷ್ಟಿಯಿಂದ ಮತ್ತೆ ಮತ್ತೆ ಹೇಳ್ಕೊಳ್ಬಹುದು ಭಗವಂತನಿಗೆ. ಎಲ್ಲ ದೇವತೆಗಳಲ್ಲಿ ನೆಲೆಸಿದ ರೂಪ ಅಂತ ಹಿಂದಿನದ್ದಾದ್ರೆ, ಇದು ಪ್ರಯಾಣಕ್ಕೆ ಹೊರಡುವಾಗ ಅಥವಾ ನಾವು ಯಾವುದೋ ಒಂದು ಮುಖ್ಯವಾದ ಮಹಾ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಾಗ ನಮ್ಮ ಸುತ್ತ ಭಗವಂತ ಇದ್ದು ಅದಕ್ಕೆ ಶಕ್ತಿಯನ್ನು ಕೊಡಬೇಕು ಅಂತ ಪ್ರಯಾಣ ಕಾಲೇ ಮುಂದೆ ಅಲ್ಲೇ ಬರುತ್ತೆ. ನಮಃ ಪುರಸ್ತಾದತ ಪೃಷ್ಠತಸ್ತೆ ನಮೋಸ್ತುತೆ ಸರ್ವತ ಏವ ಸರ್ವ ಅನಂತವೀರ್ಯಾಮಿತ ವಿಕ್ರಮಸ್ತ್ವಂ ಸರ್ವಂ ಸಮಾಪ್ನೋಷಿ ತತೋಸಿ ಸರ್ವ. ಅವನನ್ನ ಸರ್ವ ಅಂತ ಚಿಂತಿಸುವ ಪದ್ಯ ಇದು. ನಮಃ ಪುರಸ್ತಾತ್, ನನ್ನ ಮುಂಭಾಗದಲ್ಲೂ ನೀನೇ ಇದ್ದಿ. ಅಥ ಪೃಷ್ಠತಸ್ತೆ, ನನ್ನ ಹಿಂದೆಯೂ ನೀನೇ ಇದ್ದಿ. ನಮೋಸ್ತುತೆ ಸರ್ವತಃ ಏವ ಸರ್ವ, ನಾನು ಯಾವ ದಿಕ್ಕಿಗೆ ಮುಖ ಮಾಡಿದ್ರು ನಿನ್ನ ಒಂದು ರೂಪ ಅಲ್ಲಿ ಇದ್ದೇ ಇರುತ್ತೆ ಅಂದಿಗೆ ಪರಿತಃ ಸರ್ವತಃ ಏವ ಸರ್ವ ಅಂತಹ ನಿನಗೆ ನಮಸ್ಕಾರ. ಮುಂದಿರುವ ನಿನಗೆ ನಮಸ್ಕಾರ, ಹಿಂದಿರುವ ನಿನಗೆ ನಮಸ್ಕಾರ, ಎಡಬಲದಲ್ಲಿರುವ ನಿನಗೆ ನಮಸ್ಕಾರ, ಎಲ್ಲ ಕಡೆಯಲ್ಲೂ ಇರುವ ನಿನಗೆ ನಮಸ್ಕಾರ. ಯಾಕೆ ನಮಸ್ಕಾರ? ನೀನು ಅನಂತ ವೀರ್ಯಾಮಿತ ವಿಕ್ರಮ, ಕೊನೆಯಿಲ್ಲದ ತಾಕತ್ತುಳ್ಳ, ಮುಂದೆ ನಡೆಯಬೇಕಾದ ಘಟನವನ್ನ ನೀನು ಚೆನ್ನಾಗಿ ನಿಯಮನ ಮಾಡಬಲ್ಲ ಅಮಿತ ಸಾಮರ್ಥ್ಯದಿಂದ ಕೂಡಿದವನು ನೀನು. ವಿಕ್ರಮ ಅಂದ್ರೆ ನನ್ನ ವಿಕ್ರಮ ಅಂದ್ರೆ ಹೆಜ್ಜೆ ಇಡುವವನು ಅಂತ. ನನ್ನ ಪ್ರಯಾಣದ ಮುಂದಿನ ಪ್ರತಿಯೊಂದು ಹೆಜ್ಜೆಯನ್ನು ಚೆನ್ನಾಗಿ ನೀನೇ ಮೊದಲು ತಿಳಿದವನು. ಎಲ್ಲವನಲ್ಲಿ ಪ್ರಿಡಿಕ್ಟ್ ಆಗಿದೆ, ನಮಗೆ ಗೊತ್ತಿಲ್ಲ ಅಷ್ಟೇ. ಅದ್ನಾಗೆ ವಿಕ್ರಮ ಅನ್ನುವ ಶಬ್ದ ಇರುವುದ್ರಿಂದ ನಮ್ಮ ಪ್ರಯಾಣದ ಹೆಜ್ಜೆ ಪ್ರತಿಯೊಂದು ಸಾರ್ಥಕವಾಗಬೇಕು ಅಂದ್ರೆ ಅದು ಅಂತರಂಗದ ಪ್ರಯಾಣ ಇರಬಹುದು, ಬಹಿರಂಗದ ಪ್ರಯಾಣ ಇರಬಹುದು. ಧ್ಯಾನಕ್ಕೆ ಕೂಡುವ ಮುನ್ನವೂ ಈ ಮಾತನ್ನ ನೆನಪಿಸಿಕೊಂಡು ಕೂತ್ರೆ ಮನಸ್ಸು ಸ್ವಲ್ಪ ನಿರಾಳ ಆಗುತ್ತೆ.
ಎಲ್ಲಿಗೋ ನಾವು ಹೊಸ ಕಾರ್ಯಕ್ಕೆ ಕೆಲಸಕ್ಕೆ ಕೈ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇವೆ ಅಂದ್ರೆ ಇದನ್ನ ಪ್ರಾರ್ಥಿಸಿದ್ರೆ ಅದಕ್ಕೊಂದು ವಿಶೇಷವಾದ ರಕ್ಷಣೆ ಸಿಗುತ್ತೆ. ಅಥವಾ ನಾವು ಮನೆಯಿಂದ ಆಫೀಸಿಗೆ ಹೊರಟ್ವಿ, ಆಫೀಸಿನಿಂದ ಮನೆಗೆ ಹೊರಟ್ವಿ, ಅಥವಾ ಮನೆಯಿಂದ ಊರಿಗೆ ಹೊರಟ್ವಿ, ಅಥವಾ ಊರಿಂದ ಇನ್ಯಾವುದೋ ಬೇರೆ ಕಡೆಗೆ ಹೊರಟ್ವಿ, ಎಲ್ಲಿ ಹೋಗುವಾಗ್ಲೂ ನಮಃ ಪುರಸ್ತಾದಥ ಪೃಷ್ಠತಸ್ತೆ ನಮೋಸುತೆ ಸರ್ವತ ಏವ ಸರ್ವ ಅನಂತ ವೀರ್ಯಾಮಿತ ವಿಕ್ರಮಸ್ತ್ವಂ ಸರ್ವಂ ಸಮಾಪ್ನೋಷಿ ತತೋಸಿ ಸರ್ವಃ. ನನ್ನ ಸುತ್ತ ನುಗ್ಗಿ ಬರಬಹುದಾದ ಅನಂತ ವಿಘ್ನಗಳನ್ನ ಪರಿಹರಿಸುವ ತಾಕತ್ತಾಗಿ ನಿನ್ನ ಹೆಜ್ಜೆ ನನಗಿಂತ ಮುಂಚೆನೇ ಇದ್ದು ಅದನ್ನು ಮಿಂಚಿನಂತೆ ಕಾಪಾಡುತ್ತೆ ಅನ್ನುವ ಕಾರಣಕ್ಕಾಗಿ ನಾನು ನಿನ್ನನ್ನ ಇಂಚು ಇಂಚಾಗಿ ನೀನು ಎಲ್ಲೆಲ್ಲಿದ್ದಿ ಅಂತೆಲ್ಲವನ್ನು ಗುರುತಿಸಿ ನಮಸ್ಕರಿಸ್ತಾ ಇದ್ದೇನೆ ಅಂತ ಭಗವಂತನ ಪ್ರಾರ್ಥನೆಯನ್ನ. ತತೋಸಿ ಸರ್ವಃ, ನೀನು ಎಲ್ಲೆಡೆ ಇದ್ದಿ. ಎಷ್ಟು ಚಂದದ ಮಾತು ಅಂದ್ರೆ, ಬಹಳ ಜನ ಸರ್ವಂ ಖಲ್ವಿದಂ ಬ್ರಹ್ಮ ಅನ್ನುವ ಮಾತು ಬಂದಾಗ ಎಲ್ಲವೂ ಭಗವಂತನಾಗಿದ್ದಾನೆ ಅಂತ ಹೇಳ್ತಾರೆ. ಆದ್ರೆ ಅರ್ಜುನ ಹೇಳ್ತಾನೆ, ನೀನನ್ನು ಸರ್ವ ಅಂತ ಯಾಕೆ ಕರೀತಾರೆ ಅಂದ್ರೆ, ಸರ್ವಂ ಸಮಾಪ್ನೋಷಿ, ನೀನು ಪ್ರತಿ ವಸ್ತುವಿನ ಮುಂದೆ ಹಿಂದೆ ಒಳಗೆ ಹೊರಗೆ ಅಕ್ಕ ಪಕ್ಕ, ಯಾವ ಕಾಲಕ್ಕೆ ತೆಗೆದುಕೊಂಡ್ರು, ಯಾವ ದಿಕ್ಕಿಗೆ ತೆಗೆದುಕೊಂಡ್ರು, ಯಾವ ಗುಣದಿಂದ ತೆಗೆದುಕೊಂಡ್ರು ನೀನು ಅದರ ಜೊತೆಗಿರ್ತೀಯ. ಆದ್ರಿಂದ ಅದರಲ್ಲಿ ಏನೋ ಒಂದು ವಿಶೇಷ ಗುಣ ಇದೆ ಅಂದ್ರೆ ಅದಕ್ಕೆ ಕಾರಣ ನಿನ್ನಲ್ಲಿರುವ ಆ ಗುಣ. ಅದರಲ್ಲಿ ಏನೋ ಒಂದು ತಾಕತ್ತಿದೆ ಅಂದ್ರೆ ಅದಕ್ಕೆ ಕಾರಣ ನಿನ್ನ ತಾಕತ್ತು. ಅನಂತ ವೀರ್ಯ, ಅನಂತ ಸಾಮರ್ಥ್ಯದಿಂದ ಕೂಡಿದವ, ಅನಂತ ಗುಣದಿಂದ ಕೂಡಿದವ, ಅಮಿತಃ, ಅದಕ್ಕೆ ಎಷ್ಟು ಗುಣ ಇದೆಯೋ ಅದಕ್ಕಿಂತ ಮಿಗಿಲಾದ ಗುಣಗಳಿಂದ ಕೂಡಿದವ. ಅದೇನು ಹೆಜ್ಜೆ ಇಡಬೇಕು ಅಂತಿದೆಯೋ ಅದಕ್ಕಿಂತ ಮೊದಲು ಹೆಜ್ಜೆ ಇಡುವವ ನೀನು. ಆ ಜೀವಿ ಹೆಜ್ಜೆ ಇಡಬೇಕಾದ್ರೆ ಅದರ ಕರ್ಮ, ಅದರ ಯೋಗ್ಯತೆ, ಅದರ ಸ್ಥಾನ, ಅದರ ಕಾಲ ಇತ್ಯಾದಿಗಳನ್ನೆಲ್ಲ ತಿಳಿದುಕೊಂಡು ಅದಕ್ಕೆ ಹೆಜ್ಜೆ ಇಡುವ ಮುನ್ನ ನೀನು ಅದಕ್ಕೆ ಬೇಕಿರುವ ಹೆಜ್ಜೆಯನ್ನು ಇಡಿಸುವ ಶಕ್ತಿಯನ್ನು ತುಂಬಿದವನಾದ್ರಿಂದಾಗಿ ಅಮಿತ ವಿಕ್ರಮ ನೀನು, ಮಿತಿ ಇಲ್ಲದ ವಿಕ್ರಮ ನೀನು. ಸರ್ವಂ ಸಮಾಪ್ನೋಷಿ, ಎಲ್ಲ ವಸ್ತುಗಳ ಒಳಗೆ ತುಂಬಿದ್ದಿ, ಎಲ್ಲ ವಸ್ತುಗಳನ್ನ ನೀನು ವ್ಯಾಪಿಸಿಕೊಂಡಿದ್ದಿ. ಆದ್ರಿಂದಾಗಿ ತತಃ ಅಸಿ ಸರ್ವಃ, ನೀನು ಎಲ್ಲ ವಸ್ತುವೇ ಆಗಿದ್ದಿ ಅನ್ನೋದಕ್ಕೆ ಸರ್ವ ಅಲ್ಲ, ಎಲ್ಲ ವಸ್ತುಗಳ ಒಳಗೆ ಇದ್ದೆ ಆದ್ರಿಂದಾಗಿ ನೀನು ಸರ್ವ. ಸಮಾಪ್ನೋಷಿ ಅಂದ್ರೆ ಚೆನ್ನಾಗಿ ಅದನ್ನು ಹಿಡಿದಿಟ್ಟಿದ್ದಿ. ಆ ವಸ್ತು ಇದ್ರೆ ತಾನೇ ಹಿಡಿದಿಡುದು, ಅದೇ ಆದ್ರೆ ಅವನನ್ನು ಹಿಡಿದಿಡುದೇನು? ನನ್ನನ್ನು ನಾನು ಹಿಡ್ಕೊಂಡಿದ್ದೇನೆ ಆಗತ್ತಾ? ನನ್ನನ್ನು ನಾನು ಮಾನಸಿಕವಾಗಿ ತಡೆದಿದ್ದೇನೆ ಅಂತ ಹೇಳ್ಬೋದಷ್ಟೇ ಬಿಟ್ರೆ ನನ್ನನ್ನು ನಾನು ಹಿಡ್ಕೊಂಡಿದ್ದೇನೆ ಅಂತಂದ್ರೆ ಏನೋ ಹುಚ್ಚ ಅಂತಾರೆ. ಅದರಿಂದಾಗಿ ಈ ಪದ್ಯಗಳಲ್ಲಿ ಬರುವಂತಹ ಸಂಗತಿ, ವಾಯು ಬಲಜ್ಞಾನಯೋಗಾತ್ ಶಶಾಂಕೋ ಅತಿಸುಕಾಂತಿಕಃ ಇಂದ್ರಸ್ಸ ಪರಮೈಶ್ವರ್ಯಾತ್ ಇತಿ ನಾನಾವಿಧೋಭಿದಃ ನಾನಾವಿಧೋ ಹರಿಹಿ ಇತಿ ಚ. ಅಲ್ಲಿ ವಾಯುರ್ಯಮೋಗ್ನಿರ್ವರುಣ ಶಶಾಂಕಃ ಅನ್ನೋದಕ್ಕೆ ವಾಯು ಅಂದ್ರೆ ಬಲಜ್ಞಾನ ಯೋಗಾತ್, ವಾಯು ಶಬ್ದಕ್ಕೆ ಅತ್ಯಂತ ಬಲವುಳ್ಳವ ಅಂತ ಅರ್ಥ. ಅದು ಭಗವಂತನ ನಾಮ, ಅದಕ್ಕೆ ಹರಿಹಿ ಅಂತ ಶಬ್ದ ಕೊನೆಗೆ ಹಾಕಿತು. ವಾಯು ಬಲಜ್ಞಾನ ಯೋಗಾತ್, ಬಲ ಮತ್ತು ಜ್ಞಾನ, ತಾಕತ್ತು ಮತ್ತೆ ಅರಿವಿನ ಪ್ರಾಣದೇವನಿಗೂ ಅದು ವಿಶೇಷ ಗುಣ ಇದೆ, ಆದ್ರೆ ಭಗವಂತನ ಸಾಮರ್ಥ್ಯವನ್ನ ಹೋಲಿಸಿದ್ರೆ ಅದು ಏನೂ ಅಲ್ಲ. ಶಶಾಂಕಃ ಅತಿ ಸುಖಾಂಕಿತ, ಅತಿ ಸುಖ, ಶಂ ಶಂ ಅಂಕಿತ, ಶಂ ಅಂದ್ರೆ ಆನಂದ, ಶಂನ ಶಂ, ಆ ಶಮ್ಮಿಗೂ ಶಂ ಕೊಡುವಂತ ಅತಿ ಅತಿ ಸುಖ, ಆ ಅತಿ ಸುಖವೇ ಅಂಕಿತ. ಯಾರಿಗೆ ಚಿಹ್ನೆಯು, ಯಾರಲ್ಲಿ ಸುಖಮಯ ಆನಂದಮಯ ಅನ್ನುವುದೇ ಅವನ ಗುಣಲಕ್ಷಣವೋ ಅವನು ಶಶಾಂಕ. ಇಂದ್ರ ಪರಮೈಶ್ವರ್ಯಾತ್, ಅವನು ಉಳಿದ ಎಲ್ಲ ವಸ್ತುಗಳಿಗಿಂತ ಮೀರಿದ ಐಶ್ವರ್ಯ ಒಡೆತನದಿಂದ ಕೂಡಿದವ. ಈ ಇಂದ್ರನು ಕೆಲವೊಮ್ಮೆ ಅಧಿಕಾರವನ್ನು ಕಳಚಿಕೊಂಡು ಭಗವಂತನ ಹತ್ರ ಬಂದು ತನ್ನ ಇಂದ್ರತ್ವವನ್ನು ಉಳಿಸಿಕೊಂಡವ. ಆದ್ರಿಂದಾಗಿ ನಿಜವಾದ ಇಂದ್ರ ಭಗವಂತ. ಇತಿ ನಾನಾ ವಿಧೋ ಹರಿಹಿ ನಾನಾ ಅಭಿಧಃ, ಈ ವಾಯು, ಯಮ, ಅಗ್ನಿ, ವರುಣ, ಶಶಾಂಕ ಈ ರೀತಿ ಅನೇಕ ಹೆಸರುಗಳಿಂದ ಭಗವಂತನನ್ನ ಕರೀತಾರೆ ಅಂತ ಈ ಮಾತನ್ನ ನಿರೂಪಣೆ ಮಾಡಿದ್ರು. ಮುಂದೆ ಮತ್ತೆ ಭಗವಂತನನ್ನ ತುಂಬಾ ಆಪ್ಯಾಯಮಾನವಾಗಿ ನೆನಪಿಸಿಕೊಳ್ಳುತ್ತಾನೆ. ದೇವರೇ, ನಾನು ನಿನ್ನನ್ನ ತುಂಬಾ ಹಗುರವಾಗಿ ಕಂಡುಬಿಟ್ಟೆ, ನೀನ್ ಎಷ್ಟು ಮೈತ್ರಿಯನ್ನ ಕೊಟ್ಟಿದ್ದಿ, ನಾನ್ ನಿನ್ನನ್ನ ವರ್ತಿಸಿದ ರೀತಿ ಅತ್ಯಂತ ಕೆಳಮಟ್ಟದ್ದಾಯ್ತು ಅಂತ ಕ್ಷಮೆಯನ್ನು ಕೇಳ್ತಾನೆ. ಅದರ ಭಾಗವನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ. ಈ ಮಾತುಗಳನ್ನ ಕೇಳುತ್ತಾ ಇದ್ರೆ ಮುಂದಿನ ಮಾತುಗಳೆಲ್ಲವೂ ಶರಣಾಗತಿಗೆ ಬೇಕಾದದ್ದಾದ್ರಿಂದ ತುಂಬಾ ಅದ್ಭುತವಾದ ಸಂಗತಿಯನ್ನ ಮುಂದಿನ ಸಾಲುಗಳು ಹೇಳ್ತಾರೆ. ನಾರಾಯಣ ಏತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.